Guys, welcome to Good to Go YouTube channel with a new anchor and Yes, boys.
Yeah, I am that purpose mostly.
Yeah, ಇವತ್ತು ಒಂದು ವಿಶೇಷವಾದ ಒಂದು ಎಪಿಸೋಡ್. ಸೊ ಅದಕ್ಕಾಗಿ ಒಬ್ಬ ವಿಶೇಷವಾದ ಆಂಕರ್ ಕೂಡ ಬಂದಿದ್ದಾರೆ, ವಿಶೇಷವಾದ ಅತಿಥಿಗಳಿದ್ದಾರೆ. ಇಲ್ಲಿ ನೋಡಿ, ನಮ್ಮ ಖ್ಯಾತ ಮ್ಯಾನೇಜರ್, ಚಲನಚಿತ್ರ ಮ್ಯಾನೇಜರ್ಗೆ ತೊಡೆ ನೋಡಿ, ಹೇಗೆ ತೊಡೆ ಒರೆಸ್ತಿದ್ದಾರೆ ಅಂತ.
ರಜೇಶ್ ಶೆಟ್ಟಿ.
ಅವ್ರು ಮಾತಾಡುವಾಗ ತಡ ಒರೆಸ್ತಾರೆ, ಹುಡುಗರು ಕಂಡಾಗ ತೊಡೆ ಒರೆಸ್ತಾರೆ. ಹಾಗಾಗಿ ಹೀಗೆ ನಮ್ಮ ತುಳು ಚಲನಚಿತ್ರ ನಟ ದೀಕ್ಷಿತ್ ಕೆ ಅಂಡಿಂಜೆ ಹಾಗೂ ದ್ವಿಭಾಷೆ ಪಂಚಭಾಷೆ ನಟ ಸೂರಜ್ ಅವರಿದ್ದಾರೆ. ಹಾಗೂ ಇನ್ನೊಬ್ರು ಸ್ನಾನ ಮಾಡದೆ ಬಂದಿರುವಂತ ಆಂಕರ್ ಅಲ್ಲಿ ಮೂಲೆಯಲ್ಲಿದ್ದಾರೆ.
ಮಾಡಿಲ್ಲ, ದೇವರಾಣೆಗೂ ಸ್ನಾನ ಮಾಡಿಲ್ಲ ಇವತ್ತು ಅವಳು.
ವಾಸನೆ ಬಿದ್ದಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ಯೂಟ್ಯೂಬ್ ನ ನಾನ್ ಮೇಂಟೈನ್ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಆಂಕರಿಂಗ್ ನ.
ಎಸ್ ಫ್ರೆಂಡ್ಸ್, ಈಗ ನಮ್ಮ ಸೂರಜ್ ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ಕೇಳುವ.
ಶೆಕೆ ಇವ್ರೆ. ಭಯಂಕರ ಶೆಕೆ ಬೆಂಗಳೂರಲ್ಲಿ.
ಅಲ್ಲ, ಮುಂದೆ ಹೇಳಿ, ಮುಂದೆ ಕೂರ್ಬೇಕು ಅನ್ಕೊಂಡಿದ್ರಿ?
ಮುಂದೆ ಕೂರ್ಬೇಕು ಅಂತ ಅನ್ಕೊಂಡಿದ್ದೆ. ಮುಂದೆ ಒಬ್ಬ ಪುಣ್ಯಾತ್ಮ ಕೂತ್ ಬಿಟ್ಟ ಮೊದ್ಲೇ ಹೋಗಿ. ಅವ್ನ್ ಜನ್ಮಕ್ಕೆ
ತುಂಬಾ ಹೋರಾಟದಿಂದ ಒಂದು ಪಡೆದುಕೊಂಡೆ. ಕರೆಕ್ಟ್ ಕ್ಯಾಮರಾ ಕರೆಕ್ಟ್ ಇಟ್ಕೋಬೇಕು. ಇವರೇ ವೀಕ್ಷಕರೇ, ಇವತ್ತು ನಾನು ಸಿಎಂ ಸೀಟ್ಗೂ ಈ ತರ ಹೋರಾಟ ನಡೆಯಲ್ಲ, ಆ ತರ ಹೋರಾಟ ಮಾಡಿ ನಾನು ಫ್ರಂಟ್ ಸೀಟ್ ಅಲ್ಲಿ ಕೂತಿದ್ದೀನಿ.
ಕರುಣೆ.
ಸೊ ಇದು ನನ್ನ ಪ್ರತಿಭೆಗೆ, ನನ್ನ ಶ್ರಮಕ್ಕೆ, ನನ್ನ ಹೋರಾಟಕ್ಕೆ ಸಿಕ್ಕಂತಹ ಒಂದು ಫಲ ಇದು, ಪ್ರತಿಫಲ. ಅದಕ್ಕೆ ಹೇಳೋದು,
ಅಯ್ಯೋ ಅಯ್ಯೋ.
ಅಲ್ಲ ಅಲ್ಲ, ನಿಂದು ಇದು.
ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳಿದ್ರು, ಪ್ರಯತ್ನ ನಿನ್ನದು, ಫಲ ನನ್ನದು ಅಂತ. ಸೊ ಈಗ ಪ್ರಯತ್ನ ನಾನು ಮಾಡಿದ್ದೀನಿ, ಸ್ಪಾಟ್ ಅಲ್ಲೇ ನಂಗೆ ಶ್ರೀಕೃಷ್ಣ ಪರಮಾತ್ಮ ಫಲ ಕೊಟ್ಟಿದ್ದಾರೆ. ಹಾಗೆ ಇವನು ಮಾಡಿದ ಕರ್ಮಕ್ಕೆ ಹಿಂದೆ ಕೂತಿದ್ದಾನೆ.
ಅವನು ಕೂತ ಕರ್ಮಕ್ಕೆ ನಮ್ಗೆ ಇಲ್ಲಿ ಕರೆಕ್ಟ್ ಆಗಿ ಕೂರಕ್ ಜಾಗ ಇಲ್ಲ.
ಅದು ನನ್ನ ಕರ್ಮ ಅಲ್ಲ, ನಿಮ್ದು ಮೂರ್ ಜನರ.
ನಾನು ಯಾಕೆ ಅವ್ರನ್ನೆಲ್ಲ ಕರ್ದೆ ಅಂತ ನನಗೆ ಈಗ ಟೆನ್ಷನ್ ಆಗ್ತದೆ.
ಓ, ಅಂದ್ರೆ ಇವನು ಕರ್ದು ನಾವು ಹೋಗ್ತಿರೋದಂತ ಎಲ್ಲ ವೀಕ್ಷಕರಿಗೆ ಗೊತ್ತಾಗ್ಬೇಕಾಗಿತ್ತು.
ಏ ಇಲ್ಲ.
ನೀನು ಇವರೇ ನಿರ್ದೇಶಕರೇ.
Sorry sir.
ನಟ, ನಿರ್ದೇಶಕ, ಕತೆಗಾರ, ಸಂಭಾಷಣೆಗಾರ, ಜಂಬರ್ಗಾರ.
ಕೈಯಲ್ಲಿ.
ನೋಡಿ ನೋಡಿ, ಈ ತರದ
ಏಯ್! ನೋಡು, ನಿನ್ನನ್ನು ಸಾಯಿಸುತ್ತೇನೆ ನಾನು ಬೋಸುಡಿಕೆ.
ಈ ತರದ ದುಷ್ಕರ್ಮಿಗಳು ಇರುವವರೆಗೂ ಯಾರು ಉದ್ಧಾರ ಆಗಲ್ಲ ಗಾಯ್ಸ್.
ಹಾಗೆ ಸ್ನಾನ ಮಾಡದೆ ಬಂದಿರುವ
ದೀಪಿಕಾ.
ದೀಪಿಕಾ ಅವರು ಇದ್ದಾರೆ ನೋಡಿ.
ನೀರ್ ಖಾಲಿ ಆಯ್ತು.
ಇವತ್ತಲ್ಲಿ ಛದ್ಮವೇಷ ಸ್ಪರ್ಧೆ ಇದೆ ಅಂತ ಮೇಕಪ್ ಮಾಡ್ಕೋತಿದ್ದಾರೆ.
ಮೇಕಪ್.
ಸೊ ಆಕ್ಚುಲಿ ಅವ್ರಿಗೆ ಮೇಕಪ್ ಬೇಕಾಗಿಲ್ಲ ಛದ್ಮವೇಷಕ್ಕೆ.
ಮೊನ್ನೆ ತಾನೇ ಒಂದು ಕಡೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಮುಖ ಎಲ್ಲ ಚಂದ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ
ಚಂದ ಆಗಿಲ್ಲ ಅದು. ಅವರು ಡಾಕ್ಟರ್ ಹೇಳಿದ್ರು, ಇದು ಆಗಲ್ಲ, ಇದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಬೇಕು, ನೀವೊಂದು ಕೆಲಸ ಮಾಡಿ, ಕೆಂಗೇರಿ ಮೋರಿಯಲ್ಲಿ ಹೋಗಿ ಒಂದು 25 ಕೆಜಿ ಪ್ಲಾಸ್ಟಿಕ್ ತಗೊಂಡು ಬನ್ನಿ, ನಾವು ಸರ್ಜರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ದಾರೆ ಅದು.
ಎಲ್ಲ ಮನೆಯೆಲ್ಲ ಪ್ಲಾಸ್ಟಿಕ್ ಬಾಟ್ಲ್ ಎಲ್ಲ ಒಟ್ಟು ಮಾಡ್ತಿದ್ದೀವಿ ನಾವು ಸರ್ಜರಿಗೆ.
ಅದು ನಿಮ್ಗೆ ನಿಮ್ಗೆ acid
ಅವನಿಗೆ
ನನಗೆ ಹೇಳಿದ್ದಾರೆ ಡಾಕ್ಟರ್ ಕರಡಿಗೆ.
ಅವನಿಗೆ ಸಾಕಾಗ್ಲಿಕ್ಕಿಲ್ಲ ಪ್ಲಾಸ್ಟಿಕ್ ಬಾಟ್ಲಿ.
ಮರ್ಯಾದೆ ಕೊಡು ಬೇವ.
ದೀಪಿಕನಿಗೆ ಎಷ್ಟು ಪ್ಲಾಸ್ಟಿಕ್ ಬಾಟ್ಲಿ ಬೇಕಾಗ್ಬೋದು?
ಅವಳಿಗೆ ಇಡೀ ಕೆಂಗೇರಿ ತಗೋಬೇಕಾಗತ್ತೆ ನಾವು.
25.
ನಿನಗೆ 100 ಬೇಕಾಗದು.
ಒಳ್ಳೆ ಪಂಚ ಮಾಡ್ತೀರಲ್ಲ ಇತ್ತೀಚೆಗೆ ಮಾಡಿ ಮಾಡಿ.
Hello guys, so welcome back to our Good to Go YouTube Channel. So ಮೊದ್ಲೇ ಹೇಳ್ದಂಗೆ ರಾಖಿ ಅಣ್ಣ, ಮೊದ್ಲೇ ಮೊದ್ಲೇ ಹೇಳ್ದಂಗೆ Rakhi
ನೀನು first ಸ್ನಾನ ಮಾಡಿ ಬಾಮ್ಮ, ವಾಸನೆ ಹೊಡಿತೀನಿ.
ಏನ್ ಗೊತ್ತಾ, ಎಲ್ಲರೂ ಬೇಗ ರೆಡಿ ಆದ್ರು, ನನ್ನ ಲಾಸ್ಟ್ ರೆಡಿ ಆಗಕ್ಕೆ ನನಗೆ ಅವಕಾಶನೇ ಕೊಟ್ಟಿಲ್ಲ. ರೆಡಿ ಆಗೋ ಟೈಮ್ ಎಲ್ರು ಬಟ್ಟೆನು ಐರನ್ ಮಾಡ್ತಾ ಕೂತಿದ್ದೆ ನಾನು, ಗೊತ್ತಾಯ್ತಾ?
ಸ್ನಾನ ಮಾಡೋದು ಹಂಗೆ ಬರುದಲ್ಲಮ್ಮ. ಆ ಸ್ನಾನ ಮಾಡದೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ತೀಯಾ, ಇಲ್ಲಿ ಬಂದು ಮೇಕಪ್ ಹಾಕು. ಯಪ್ಪ. ಬರ್ತೀರಾ?
ವಾಸನೆ ವಾಸನೆ
ನೀವೆಲ್ಲ ಹಿಂಗೇನಾ? ಎಲ್ರು ಹಿಂಗೇನಾ ನೀವು?
ಏ ಬೇಡ.
ಕ್ಯಾಮರಾದಲ್ಲಿ ಗೊತ್ತಾಗಲ್ಲ ಮೇಕಪ್ ಮಾಡಿ ಮ್ಯಾನೇಜ್ ಮಾಡಿ.
ನನ್ ಮೇಕಪ್ ಆಗಿಲ್ಲ, ಲೈಟ್ ಆಗಿ ಒಂದು ಕಾಜಲ್ ಹಾಕಿದೀನಿ, ಲಿಪ್ಸ್ಟಿಕ್ ಹಾಕಿದ್ದೀನಿ.
ಬೆಳಿಗ್ಗೆ ಅಂತೂ ನೋಡಕ್ಕಾಗಲ್ಲ. ಆ ಬೆಳಿಗ್ಗೆ ಬಂದು ಕಾರಲ್ಲಿ ಕೂತ್.
ನಾನು ನೀಟಾಗಿ ಐರನ್ ಮಾಡ್ಕೊಂಡು ಬಂದಿದ್ದೀನಿ ನನ್ನ ಬಟ್ಟೆನ. ಆದ್ರೆ ಈ ರಾಕ್ಷಸರು ನೋಡಿ ಹಿಂಗ್ ಕೂತವ್ರೆ. ನನ್ನ ಜಾಗ ಕೊಡದೆ ನನ್ನ ಮೂಲೆಗೆ ಸರ್ಸಿ ನನ್ನ ಬಟ್ಟೆ ಎಲ್ಲ ಮುದ್ರು ಮುದ್ರು ಕಂಡ ಇದೆ.
ಗಡಿ ಬಿಡುವುದು ಅದನ್ನ.
ಏನ್ ಮಾಡೋದು? ಹೇ ಶೂರಜ,
ಇದಕ್ಕೆ ಸ್ನಾನ ಮಾಡ್ಬೇಕು. ಸ್ನಾನ ಮಾಡದೆ ಬಂದ್ರೆ ಇಲ್ಲೇ ನಾನು ಯೂಟ್ಯೂಬ್ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಏನೋ ಪುಣ್ಯಕ್ಕೆ ವ್ಯೂವರ್ಸಿಗೆ ವಾಸನೆ ಬರಲ್ಲ, ಅದೊಂದು ದೊಡ್ಡ ಲಾಭ ವ್ಯೂವರ್ಸಿಗೆ. ಇಲ್ಲಾಂದ್ರೆ ಪಾಪ ನಾನು ಯೂಟ್ಯೂಬ್ ಇದ್ದು ಓನರ್ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ಈ ಆಂಕರ್ ಇನ್ನೊಂದ್ಸಲ ಸ್ನಾನ ಮಾಡದೆ ಏನಾದ್ರು ಈ ತರ ಆಂಕರಿಂಗ್ ಮಾಡಿದ್ರೆ ಯೂಟ್ಯೂಬ್ ಚಾನಲ್ ಅಲ್ಲಿ ದಯವಿಟ್ಟು ಚಾನಲ್ ನ
ಅಲ್ಲ, ಅವಳದನ್ನ ಹಂಗೆ ಹಾಕ್ತಾಳೆ, ಅವಳಿಗೆ ನಾಚಿಗೆ ಹಸಿಲ್ಲ, ಹಂಗೆ ತೆಗಿತಾಳೆ ಅದನ್ನೆಲ್ಲ.
ಎಡಿಟ್ ಮಾಡ್ತೀನಿ. ಇದೆಲ್ಲ ಸುಳ್ಳು ಗೈಸ್, ಸುಳ್ಳು ಸುಳ್ಳು ಸುಳ್ಳು.
ಪೈಲ್ವಾನ್ ಶ್ರೀ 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 ಕಟ್ಟಿ ಪ್ರವೀಣರವರು ಆಕ್ರಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಪ್ಪ ತೀರಿ ಹೋದ ನಂತರ ರೆಸ್ಪಾನ್ಸಿಬಿಲಿಟಿ ಎಲ್ಲ ಅವನ ಮೇಲೆ ಬಂದಿದೆ. ಅಪ್ಪನದ್ದೇ ಪ್ಲೇಸ್ ಇವನು ತುಂಬಿದ್ದಾನೆ ಅಂತ ಒಂಥರ ಖುಷಿ ಆಗುತ್ತೆ.
ನೋಡ್ತಿದ್ರೆ ನನ್ಗೂ ಇವಂಗು ಯಾವುದೋ ಜನ್ಮದ ನಂಟಿದ್ದಂಗಿದೆಯಲ್ಲ.
ಆಕ್ಚುಲಿ ಇದು ಮುಟ್ಟ ಒಂದು ತುಳು ಇಂಡಸ್ಟ್ರಿ ಒರ್ಂಬ ಪಿಕ್ಚರ್ ಮಲ್ತೆ. ಒಂಜಿ ಪೇಳವಾಣ ಮದುವೆ ಪಿರಾಂಡ ಬೊಕ್ಕೊಂಜಿ ಪೇಳವಾಣೆ ಆವಡ್ ಪಂಡೆ.